ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ದತ್ತಾತ್ರೇಯ ಜಯಂತಿ, ಆ ದತ್ತಗುರುಗಳನ್ನ ಸ್ಮರಿಸುವಂತಹ ದಿವಸ. ಇವತ್ತು ದತ್ತಾತ್ರೇಯ ಅಷ್ಟಕವನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಪೂರ್ಣವಾಗಿ ಕೇಳಿ. ಇದರ ಸ್ತೋತ್ರ ಹಾಗೂ ಅದರ ಅರ್ಥವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ನನ್ನ ಚಾನಲನ್ನು ಬೆಂಬಲಿಸ್ತಾ, ನನಗೆ ಪ್ರೋತ್ಸಾಹ ಕೊಡ್ತಾ, ನನ್ನ ವಿಡಿಯೋಗಳನ್ನೆಲ್ಲ ನೋಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ, ತುಂಬ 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 ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರನ್ನೇ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ, ಈಗ ನಾನು ಅಷ್ಟಕ ದತ್ತಾತ್ರೇಯ ಅಷ್ಟಕ ಸ್ತೋತ್ರವನ್ನು ಪ್ರಾರಂಭ ಮಾಡ್ತೀನಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸರಸ್ವತಿ ದೇವತಾಭ್ಯೋ ನಮಃ. ಲಕ್ಷ್ಮೀ ನೃಸಿಂಹಾಯ ನಮಃ. ಜಟಾಧರಂ ಪಾಂಡುರಂಗಂ ಶೂಲಹಸ್ವಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಭಜೇ ವನಿಶಂ. ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರ ಮಂತ್ರಸ್ಯ ಭಗವಾನ್ ನಾರದ ಋಷಿಃ, ಅನುಷ್ಟುಪ್ ಛಂದಃ, ಶ್ರೀ ದತ್ತ ಪರಮಾತ್ಮ ದೇವತಾ, ಶ್ರೀ ದತ್ತ ಪ್ರೀತ್ಯರ್ಥೇ ಜಪೇ ವಿನಿಯೋಗಃ. ಜಗದುತ್ಪತ್ತಿಕರ್ತ್ರೇ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೇ. ಜರಾಜನ್ಮ ವಿನಾಶಾಯ ದೇಹಶುದ್ಧಿಕರಾಯ ಚ ದಿಗಂಬರದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೇ. ಕರ್ಪೂರಕಾಂತಿದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಹ್ರಸ್ವದೀರ್ಘಕೃಶಸ್ಥೂಲ ನಾಮಗೋತ್ರವಿವರ್ಜಿತೆ ಪಂಚಭೂತೈಕದೀಪ್ತಾಯ ದತ್ತಾತ್ರೇಯ ನಮೋಸ್ತುತೇ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೇ. ಆದೌ ಬ್ರಹ್ಮ ಮಧ್ಯೆ ವಿಷ್ಣು ಅಂತ್ಯೋ ದೇವ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ.
ಭೋಗಾಲಯಾಯ ಭೋಗಾಯ ಯೋಗಯೋಗ್ಯಾಯ ಧಾರಿಣೇ ಜಿತೇಂದ್ರಿಯ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಸಮೋದಿತ ದಿವ್ಯಾಯ ದಿವ್ಯರೂಪಧರಾಯ ಚ ಪರಬ್ರಹ್ಮ ದತ್ತಾತ್ರೇಯ ದತ್ತಾತ್ರೇಯ ನಮೋಸ್ತುತೇ. ಜಂಬೂದ್ವೀಪೇ ಮಹಾಕ್ಷೇತ್ರೇ ಮಾತಾಪುರನಿವಾಸಿನೇ ಜಯಮಾನ ಸತಾಂ ದೇವಾ ದತ್ತಾತ್ರೇಯ ನಮೋಸ್ತುತೇ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಹೇಮಮಯಂಕರೇ ನಾನಾಸ್ವಾದಮಯಾ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೇ. ಬ್ರಹ್ಮಜ್ಞಾನಮಯಾ ಮುದ್ರಾ ವಸ್ತ್ರೇ ಚಾಕಾಶಭೂತಲೇ ಪ್ರಜ್ಞಾನಘನಬೋಧಾಯ ದತ್ತಾತ್ರೇಯ ನಮೋಸ್ತುತೇ. ಅವಧೂತ ಸದಾನಂದ ಪರಬ್ರಹ್ಮಸ್ವರೂಪಿಣೇ ವಿದೇಹ ದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಸತ್ಯರೂಪ ಸದಾಚಾರ ಸತ್ಯಧರ್ಮಪಾರಾಯಣ ಸತ್ಯಾಶ್ರಯ ಸದಾಧಾರ ದತ್ತಾತ್ರೇಯ ನಮೋಸ್ತುತೇ. ಶೂಲಹಸ್ತ ಗದಾಪಾಣಿ ವನಮಾಲಾ ಸುಕಂಧರ ಯಜ್ಞಸೂತ್ರ ಪರಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೇ. ಕ್ಷರಾಕ್ಷರಸ್ವರೂಪಾಯ ಪರಾತ್ಪರತರಾಯ ಚ ತ್ರೈಮೂರ್ತಿ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ದತ್ತವಿತ್ತಾಢ್ಯಲಕ್ಷ್ಮೀ ದತ್ತಸ್ವಾತ್ಮಸ್ವರೂಪಿಣಿ ಗುಣನಿರ್ಗುಣರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶತ್ರುನಾಶಕರಂ sthothram ಜ್ಞಾನವಿಜ್ಞಾನದಾಯಕಂ ಸರ್ವಪಾಪಾಶಮಂ ಯಾಂತಿ ದತ್ತಾತ್ರೇಯ ನಮೋಸ್ತುತೇ. ಇದಂ sthothram ಮಹದ್ದಿವ್ಯಂ ದತ್ತಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚ ನಾರದೇನ ಪ್ರಕೀರ್ತಿತಂ. ಇತಿ ಶ್ರೀ ದತ್ತಾತ್ರೇಯಾಷ್ಟಕಂ. ನೋಡಿದ್ರ ಬಂಧುಗಳೇ, ದತ್ತಾತ್ರೇಯ ಅಷ್ಟಕ ಎಷ್ಟು ಸುಮಧುರವಾಗಿದೆ ಕೇಳೋದಕ್ಕೆ, ಎಷ್ಟು ಆನಂದವಾಗಿದೆ ಹೇಳೋದಕ್ಕೆ. ಇದರ ಅರ್ಥವನ್ನು ಕೂಡ ನಾವು ಹಾಗೆ ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಭಜೇ ವನಿಶಂ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಜಟಾಧಾರಿಯಾಗಿರುವಂತಹ ಶೂಲಧಾರಿಯಾಗಿರುವಂತಹ, ದಯಾಸಾಗರನಾಗಿರುವಂತಹ, ಸಕಲ ರೋಗಗಳನ್ನು ಪರಿಹರಿಸುವನು ಆದಂತಹ ದತ್ತಾತ್ರೇಯನೇ ನಿನಗೆ ನಮಸ್ಕಾರ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಯಾಕೆ ಹೇಳ್ತೀವಿ ಜಟಾಧಾರಿ ಅಂತೀವಿ, ಶೂಲಧಾರಿ ಅಂತೀವಿ, ದಯಾಸಾಗರ? ಯಾರಿದು? ತ್ರಿಮೂರ್ತಿ ಸ್ವರೂಪ. ಅಂದ್ರೆ ಇಲ್ಲಿ ಈ ಮೂರ್ತಿಯಲ್ಲಿ, ದತ್ತಾತ್ರೇಯ ಮೂರ್ತಿಯಲ್ಲಿ ತ್ರಿಮೂರ್ತಿಗಳು ಇದ್ದಾರೆ. ಜಟಾಧಾರಿಯಾದ ಶಂಕರನು ಕೂಡ ಇದ್ದಾನೆ, ಹಾಗೆ ಶೂಲಧಾರಿಯಾದ ಭಗವಂತ ಕೂಡ ಇದ್ದಾನೆ, ದಯಾಸಾಗರನಾದಂತಹ ಆ ಶಂಕರ ಕೂಡ ಇದ್ದಾನೆ. ಹಾಗಾಗಿ ಸಕಲ ರೋಗಗಳನ್ನು ಪರಿಹರಿಸುವಂತಹ ಪರಮೇಶ್ವರ ಇದ್ದಾನೆ. ಹಾಗೆ ಎಲ್ಲ ಸನ್ ಮಂಗಳವನ್ನು ಉಂಟು ಮಾಡುವಂತಹ, ಎಲ್ಲ ಕೆಟ್ಟತನಗಳನ್ನು ತೊಲಗಿಸುವಂತಹ ಭಗವಂತ ದತ್ತಾತ್ರೇಯ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಪ್ಪ ಅಂತ ಇದರ ಅರ್ಥ. ಹಾಗೆ ಆ ಇಲ್ಲಿ ಆ ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರ ಮಹಾಮಂತ್ರಸ್ಯ ಭಗವನ್ನಾರದ ಋಷಿ ಅನುಷ್ಠುಪ್ ಛಂದಃ ಶ್ರೀ ದತ್ತ ಪರಮಾತ್ಮ ದೇವತಾ ಶ್ರೀ ದತ್ತ ಪ್ರೀತ್ಯರ್ಥೆ ಜಪೇ ವಿನಿಯೋಗ. ಅಂದ್ರೆ ಇಲ್ಲಿ ಈ ಸ್ತೋ ಸ್ತೋತ್ರಕ್ಕೆ, ಈ ದತ್ತಾತ್ರೇಯ ಸ್ತೋತ್ರಕ್ಕೆ ಆ ನಾರದರು ನಾರದರೇ ಋಷಿಗಳಾಗಿರ್ತಾರೆ. ಇದು ಅನುಷ್ಠುಪ್ ಛಂದಸ್ಸಿನಲ್ಲಿ ರಚಿತವಾಗಿರುವಂಥದ್ದು. ಹಾಗೆ ದತ್ತಾತ್ರೇಯ ಭಗವಂತ ಈ ಸ್ತೋತ್ರದ ಆರಾಧ್ಯ ದೇವ, ಅವನ ಪ್ರೀತ್ಯರ್ಥವಾಗಿ ನಾವು ಈ ಜಪವನ್ನ ಮಾಡಬೇಕು. ಭಗವಂತ ಈ ದತ್ತಾತ್ರೇಯ ಒಳ್ಳೇದು ಮಾಡಬೇಕು ನಮಗೆ ಅಂತ ನಾವು ಕಲ್ಪಿಸ್ಕೊಳ್ತಾ ಪ್ರಾರ್ಥಿಸ್ಕೊಳ್ತಾ ಅವನಲ್ಲಿ ನಾವು ಈ ಸ್ತೋತ್ರವನ್ನ ಹೇಳಬೇಕು. ಯಾಕೆ ಶ್ರೋತೃಗಳೇ, ಯಾಕೆ ಈ ದತ್ತಾತ್ರೇಯ ಆ ಜಯಂತಿ ದಿನನೇ ಇದನ್ನ ಪಾರಾಯಣ ಮಾಡಬೇಕು? ಸಾಮಾನ್ಯವಾಗಿ ಗುರು ಗುರುವಾರಗಳಲ್ಲೂ ಕೂಡ ದತ್ತಾತ್ರೇಯ ಅಷ್ಟಕ ಹೇಳ್ಕೊಳ್ತಾರೆ, ಆದರೆ ಇವತ್ತು ಹೇಳ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಇವತ್ತು ಈ ಮಾರ್ಗಶಿರ ಮಾಸದ ಈ ಪೌರ್ಣಮಿ ಇದೆಯಲ್ಲ, ಬಹಳ ಪ್ರಶಸ್ತವಾದಂಥ ದಿವಸ. ಇವತ್ತಿನ ದಿವಸ ನಾವು ಪ್ರತಿನಿತ್ಯ ಪ್ರತಿ ಗುರುವಾರ ಹೇಳ್ಕೊಡೋದು ಹೇಳ್ಕೊಂಡ್ರೆ ಎಷ್ಟು ಫಲ ಸಿಗುತ್ತೋ ಅದರ ಸಾವಿರ ಪಟ್ಟು ನಮಗೆ ಫಲ ಇಲ್ಲಿ ಸಿಗತ್ತೆ. ಅವಾಗ ಅಷ್ಟು ಈಸಿಯಾಗಿ ಸಿಗ್ಬೇಕಾದ್ರೆ ಯಾಕೆ ಬಿಡಬೇಕು ಅಲ್ವಾ? ಹಾಗಾಗಿ ದತ್ತಾತ್ರೇಯ ಹುಟ್ಟಿದಂಥ ದಿವಸ, ದತ್ತಾತ್ರೇಯ ಜಯಂತಿ ದಿವಸ ಈ ಸ್ತೋತ್ರವನ್ನು ಪಠಿಸಿದ್ರೆ ಭಗವಂತನಿಗೂ ತುಂಬ ಪ್ರೀತ್ಯರ್ಥವಾಗುತ್ತಲ್ವಾ? ಹಾಗಾಗಿ ಈ ಈ ಸ್ತೋತ್ರವನ್ನು ನಾವು ಇವತ್ತು ತುಂಬ ಹೇಳಲೇಬೇಕು ಅಂತ ಹೇಳೋದು. ಹಾಗೆ ಹೇಳೋದಕ್ಕಾಗಲಿ ಅಂದ್ರೆ ಕೇಳ್ಕೊಂಡ್ರು ನಿಮಗೆ ಎಷ್ಟೋ ಪುಣ್ಯ ಲಭಿಸತ್ತೆ. ಮತ್ತೆ ಈ ಶ್ಲೋಕದಲ್ಲಿ ಹೀಗೆ ಬರ್ತಾ ಹೋಗುತ್ತೆ, ಸ್ತೋತ್ರದಲ್ಲಿ ಮುಂದಕ್ಕೆ ಮುಂದುವರ್ಕೊಳ್ತಾ, ಜಗದುತ್ಪತ್ತಿ ಕರ್ತೇ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೇ. ಈ ಜಗತ್ತಿನ ಸೃಷ್ಟಿಕರ್ತ, ಜಗತ್ತಿನ ಪಾಲಕ, ಸಂಹಾರಕ ಯಾರು? ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಶಿವಾದಿ ದೇವತೆಗಳು. ಈ ಎಲ್ಲ ಈ ಮೂರೂ ಅಂಶಗಳು ನಿನ್ನಲ್ಲೇ ಇದೆ ಭಗವಂತ.
ಜಗತ್ತಿನ ಸೃಷ್ಟಿಕರ್ತ, ಜಗತ್ತಿನ ಪಾಲಕ, ಹಾಗೆ ದುಷ್ಟರನ್ನ ಸಂಹಾರ ಮಾಡುವಂಥವನು ನೀನೇ. ಈ ಸಂಸಾರ ಅನ್ನುವಂತಹ ಪಾಶದಿಂದ ಬಿಡುಗಡೆ ಮಾಡ್ತಕ್ಕಂಥವನು ನೀನೇ ಭಗವಂತ ದತ್ತಾತ್ರೇಯ, ಗುರುಸ್ವರೂಪಿ ದತ್ತ ಭಗವಾನ್, ನಿನಗೆ ನಮಸ್ಕಾರ ಮಾಡ್ತೀನಿ ಅಂತ ಈ ಶ್ಲೋಕದ ಅರ್ಥ ಬರುತ್ತೆ. ನಾವು ಯಾವುದೇ ಶ್ಲೋಕಗಳನ್ನು ಹೇಳಿದ್ರು ಅದರ ಅರ್ಥವನ್ನು ತಿಳಿದುಕೊಂಡು ನಾವು ಅದನ್ನು ಹೇಳಿದಾಗ ಅದಕ್ಕೆ ಒಂದು ಬಹಳ ಅರ್ಥವಾಗುತ್ತೆ, ಅರ್ಥಪೂರ್ಣವಾಗಿರುತ್ತದು. ಹಾಗೆ ಅದಕ್ಕೆ ಒಂದು ಫಲವೂ ಕೂಡ ಸಿಗತ್ತೆ ಅಂತ ಆಶಿಸ್ತಾ ನಾನು ಇದು ಇದನ್ನು ಮುಂದುವರಿಸ್ತೀನಿ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೇ. ಜರಾ ಜನ್ಮ ವಿನಾಶಾಯ ದೇಹ ಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೇ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನಮ್ಮ ಜನ್ಮಕ್ಕೆ ಬಂದಿರುವಂಥ, ಈ ಮನುಷ್ಯ ಜನ್ಮಕ್ಕೆ ಬಂದಿರುವಂಥ, ಈ ಕಲಿಯುಗದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಜೀವಗಳಿಗೂ ಇರ್ತಕ್ಕಂಥ ಜನನ ಮರಣ, ಹುಟ್ಟು ಹಾಗೂ ಅಂತ್ಯ, ಇದನ್ನ ನಿವಾರಿಸಿ ನಮ್ಮ ದೇಹವನ್ನ ಪವಿತ್ರಗೊಳಿಸುವಂತಹ ದಿಗಂಬರನಾದಂತಹ ದಯಾರೂಪಿಯಾದಂತಹ ದತ್ತಾತ್ರೇಯ ನಿನಗೆ ನಮಸ್ಕಾರ. ದಿಗಂಬರ, ದಿಗಂಬರ, ಅಂಬರ, ದಿಗಂಬರ, ಈ ದಿಕ್ಕು ದಿಕ್ಕುಗಳಲ್ಲಿ ಅಂಬರಗಳಾದ್ಯಂತ ಎಲ್ಲ ಕಡೆಯಲ್ಲೂ ನಿನ್ನ ಒಂದು ಆ ಒಂದು ಅನಂತವಾದಂತಹ ಬೆಳಕು, ಅನಂತವಾದಂತಹ ಜ್ಞಾನ, ಅನಂತವಾದಂತಹ ದಿವ್ಯ ಮೂರ್ತಿಯ ಒಂದು ಉತ್ತಮವಾದಂತಹ ಒಂದು ಮೋಕ್ಷ ಆ ಸಾಧನಕ್ಕೆ ಬೇಕಾದಂಥದ್ದು ನಿನ್ನಿಂದ ಸಿಗುತ್ತೆ ತಂದೆ. ಹಾಗಾಗಿ ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಇದರ ಅರ್ಥ ಬರುತ್ತೆ. ಹ್ಮ್ ಕರ್ಪೂರ ಕಾಂತಿ ದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಕರ್ಪೂರದ ಹಾಗೆ ಶುದ್ಧವಾದ ಭಗವಂತ ನೀನು, ಶುದ್ಧವಾಗಿರುವವನು, ಶ್ವೇತಕಾಂತಿಯ ದೇಹವನ್ನು ಹೊಂದಿರುವವನು ನೀನು, ಬ್ರಹ್ಮರೂಪಿ ನೀನು, ಅಮಿತವಾದ ತೇಜಸ್ಸನ್ನು ಹೊಂದಿರುವವನು ನೀನು, ವೇದಾದಿಶಾಸ್ತ್ರ ಪಾರಂಗತನಾದಂತಹ, ವೇದಶಾಸ್ತ್ರ ಪರಿಣಿತನಾದಂತಹ ದತ್ತಾತ್ರೇಯ ಗುರುಗಳೇ ನಿಮಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಇದರ ಅರ್ಥ ಬರುತ್ತೆ. ಹ್ರಸ್ವ ದೀರ್ಘ ಕೃಶಸ್ಥೂಲ ನಾಮಗೋತ್ರ ವಿವರ್ಜಿತೆ ಪಂಚಭೂತೈಕ ದೀಪ್ತಾಯ ದತ್ತಾತ್ರೇಯ ನಮೋಸ್ತುತೇ. ಹ್ರಸ್ವ ದೀರ್ಘ ಕೃಶಸ್ಥೂಲ ನಾಮಗೋತ್ರ ವಿವರ್ಜಿತೆ ಪಂಚಭೂತೈಕ ದೀಪ್ತಾಯ ದತ್ತಾತ್ರೇಯ ನಮೋಸ್ತುತೇ.
ಸಣ್ಣ ಸಣ್ಣ ದೊಡ್ಡ ದೊಡ್ಡ ರೂಪಗಳು, ಹೆಸರುಗಳು, ಗೋತ್ರಗಳು, ಈ ಮಿತಿಗೆ ಸಿಲುಕ್ ಈ ಮಿತಿಗೆ ಸಿಲುಕದೇ ಇರುವವನು ನೀನು. ಈಗ ನಾವು ಹೋದ ಎಲ್ಲರೂ ದೇವಸ್ಥಾನಕ್ಕೆ ಹೋದ್ರೆ ನಿಮ್ ಗೋತ್ರ ಯಾವುದು, ನಿಮ್ ಕುಲ ಯಾವುದು ಅಂತ ಕೇಳ್ತಾರಲ್ವಾ. ಆದ್ರೆ ನೀನು ಈ ಸಣ್ಣ ಸಣ್ಣ ರೂಪ, ದೊಡ್ಡ ದೊಡ್ಡ ರೂಪ, ಆ ಹೆಸರು, ಈ ಗೋತ್ರ, ಈ ಅದು ಇದು, ಅದು ಯಾವುದಕ್ಕೂ ನೀನು ಸಿಲುಕದೇ ಇರುವಂತಹವನು, ಈ ಪಂಚಭೂತಗಳನ್ನೇ ಸೃಷ್ಟಿ ಮಾಡಿದಂತಹವನು, ಸೃಜಿಸಿದಂತಹ ದತ್ತಾತ್ರೇಯ, ನಿನಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಇದರ ಅರ್ಥ ಬರುತ್ತೆ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೇ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೇ. ಯಜ್ಞಗಳ ಹವಿಸ್ಸನ್ನು ಸ್ವೀಕರಿಸುವಂತಹ ಯಜ್ಞರೂಪಿ ನೀನು, ಯಜ್ಞಪ್ರಿಯ ನೀನು, ಹಾಗೆ ತಪೋನಿರತನಾಗಿರುವಂತಹವನು, ಯಾವಾಗಲೂ ಯಾವುದೇ ಸಾಂಗತ್ಯವನ್ನು ಬಯಸದೆ ನಿನ್ನ ಪಾಡಿಗೆ ನೀನು ಭಗವಂತನ ನಾಮಸ್ಮರಣೆಯಲ್ಲಿ ತಲ್ಲೀನನಾಗಿರುವಂತಹವನು, ತಪೋನಿರತನಾಗಿರುವಂತಹ ದತ್ತಾತ್ರೇಯ, ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಇದರ ಅರ್ಥ ಬರುತ್ತೆ. ಆದೌ ಬ್ರಹ್ಮೌ ಹರಿರ್ಮಧ್ಯೆ ಅಂತ್ಯೋ ದೇವ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಆದೌ ಬ್ರಹ್ಮೌ ಹರಿರ್ಮಧ್ಯೆ ಅಂತ್ಯೋ ದೇವ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಆದಿ ಬ್ರಹ್ಮ, ಹರಿರ್ಮಧ್ಯೆ ಅಂತ್ಯೋದೇವ ಅಂದರೆ ಆದಿಯಲ್ಲಿ ಬ್ರಹ್ಮ ಇದ್ದಾನೆ, ಮಧ್ಯದಲ್ಲಿ ವಿಷ್ಣು ಇದ್ದಾನೆ, ಹಾಗೆ ಅಂತ್ಯದಲ್ಲಿ ಸದಾಶಿವ ಇದ್ದಾನೆ. ಹೀಗೆ ಈ ಮೂರೂ ರೂಪಗಳಲ್ಲಿ ನೀನು ಶೋಭಿಸುವಂತಹವನು. ಮೊದಲು ಬ್ರಹ್ಮ ರೂಪದಲ್ಲಿ, ಹಾಗೆ ಮಧ್ಯದಲ್ಲಿ ವಿಷ್ಣು ರೂಪದಲ್ಲಿ, ಕೊನೆಯಲ್ಲಿ ಮಹೇಶ್ವರ ರೂಪಿಯಲ್ಲಿ ಇರ್ತಕ್ಕಂತಹ ದತ್ತಾತ್ರೇಯ, ನಿನಗೆ ನಾನು ನಮಸ್ಕಾರವನ್ನು ಮಾಡ್ತೀನಪ್ಪ ಅಂತ ಇದರ ಅರ್ಥ ಬರುತ್ತೆ. ಭೋಗಾಲಯಾಯ ಭೋಗಾಯ ಯೋಗ ಯೋಗ್ಯಾಯ ಧಾರಿಣೇ ಜಿತೇಂದ್ರಿಯ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಭೋಗಾಲಯಾಯ ಭೋಗಾಯ ಯೋಗ ಯೋಗ್ಯಾಯ ಧಾರಿಣೇ ಜಿತೇಂದ್ರಿಯ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಬೋಧ ರೂಪನು ನೀನು, ನೀನು ಯೋಗ ರೂಪಿಯೂ ಕೂಡ, ಹಾಗೆ ಜಿತೇಂದ್ರಿಯ ಆಗಿದ್ದುಕೊಂಡು ಜ್ಞಾನಿಯಾಗಿರುವಂಥವನು ದತ್ತಾತ್ರೇಯ ಸ್ವರೂಪಿ ದೇವಾ ದತ್ತಾತ್ರೇಯ ದತ್ತಗುರುಗಳೇ, ನಿಮಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಸಮೋದಿತ ದಿವ್ಯಾಯ ದಿವ್ಯರೂಪಧರಾಯ ಚ ಪರಬ್ರಹ್ಮ ದತ್ತಾತ್ರೇಯ ದತ್ತಾತ್ರೇಯ ನಮೋಸ್ತುತೇ. ಸಮೋದಿತ ದಿವ್ಯಾಯ ದಿವ್ಯರೂಪಧರಾಯ ಚ ಪರಬ್ರಹ್ಮ ದತ್ತಾತ್ರೇಯ ದತ್ತದೇವ ನಮೋಸ್ತುತೇ.
ದಿವ್ಯವಾದ ಮಂಗಳ ರೂಪನು ನೀನು, ಹಾಗೆ ಪರಮಾತ್ಮ ನೀನು, ನೀನೇ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪಿ ತ್ರಿಮೂರ್ತಿ ಸ್ವರೂಪ ನೀನು. ಆ ತ್ರಿಮೂರ್ತಿ ರೂಪಿಯಾದಂತಹ ಪರಮಾತ್ಮ ಗುರುದೇವ, ನಿನಗೆ ನಾನು ನಮಸ್ಕಾರ ಮಾಡ್ತೀನಪ್ಪ. ಜಂಬೂದ್ವೀಪೆ ಮಹಾಕ್ಷೇತ್ರೇ ಮಾತಾಪುರ ನಿವಾಸಿನೇ ಜಯಮಾನ ಸತಾಂ ದೇವ ದತ್ತಾತ್ರೇಯ ನಮೋಸ್ತುತೇ. ಜಂಬೂದ್ವೀಪೆ ಮಹಾಕ್ಷೇತ್ರೇ ಮಾತಾಪುರ ನಿವಾಸಿನೇ ಜಯಮಾನ ಸತಾಂ ದೇವ ದತ್ತಾತ್ರೇಯ ನಮೋಸ್ತುತೇ. ಭಗವಂತ, ನೀನು ಭರತಖಂಡದ ಜಂಬೂದ್ವೀಪದ ಮಾತಾಪುರದಲ್ಲಿ ನೆಲೆಸಿದ್ಯಾ. ನೆಲೆಸಿರುವಂತಹ ನೀನು ದಿವ್ಯ ರೂಪಿನ ಭಗವಾನ್, ದಿವ್ಯ ರೂಪಿನ ಮಹಾಗುರು, ಆದಿಗುರು, ನಿನಗೆ ನಾನು ನಮಸ್ಕಾರ ಮಾಡ್ತೀನಿ ದತ್ತಾತ್ರೇಯ ಅಂತ ಇದರ ಅರ್ಥ ಬರುತ್ತೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಹೇಮ ಮಯಂಕರೇ ನಾನಾ ಸ್ವಾದಮಯಾ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೇ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಹೇಮ ಮಯಂಕರೇ ನಾನಾ ಸ್ವಾದಮಯಾ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೇ. ಕೈಗಳಲ್ಲಿ ಸ್ವರ್ಣಮಯವಾದ ಭಿಕ್ಷಾಪಾತ್ರೆಯನ್ನು ಹಿಡಿದುಕೊಂಡು ಗ್ರಾಮ ಗ್ರಾಮಗಳಲ್ಲಿ, ಮನೆ ಮನೆಗಳಲ್ಲಿ ನಾನಾ ಬಗೆಯ ಸ್ವಾದಿಷ್ಟವಾದ ಭಿಕ್ಷೆಯನ್ನ ಸ್ವೀಕರಿಸುವಂತಹ ದತ್ತಾತ್ರೇಯ ನಿನಗೆ ನಮಸ್ಕಾರಗಳು ಕಣಪ್ಪ ಅಂತ ಹೇಳ್ತಾರೆ. ಅವಧೂತ ಸದಾನಂದ. ಇನ್ನೊಂದು ಶ್ಲೋಕ ಹೀಗೆ ಬರುತ್ತೆ. ಬ್ರಹ್ಮಜ್ಞಾನಮಯ ಮುದ್ರಾ ವಸ್ತ್ರೇ ಚಾಕಾಶಭೂತಲೇ ಪ್ರಜ್ಞಾನಘನಭೂತಾಯ ದತ್ತಾತ್ರೇಯ ನಮೋಸ್ತುತೇ. ಬ್ರಹ್ಮಜ್ಞಾನಮಯ ಮುದ್ರಾ ವಸ್ತ್ರೇ ಚಾಕಾಶಭೂತಲೇ ಪ್ರಜ್ಞಾನಘನಬೋಧಾಯ ದತ್ತಾತ್ರೇಯ ನಮೋಸ್ತುತೇ. ಜ್ಞಾನವನ್ನು ಉಪದೇಶಿಸುವಂತಹ ಭಂಗಿಯಲ್ಲಿ ಆಕಾಶ ಭೂಮಿಗಳಲ್ಲೂ ವ್ಯಾಪಿಸಿರುವಂತಹ ಜ್ಞಾನರೂಪಿಯಾದ ಪರಮಾತ್ಮ ನೀನು, ಜ್ಞಾನರೂಪಿಯಾದ ಮಹಾಪ್ರಭು ನೀನು, ಮಹಾದೇವ ನೀನು, ಆ ಬ್ರಹ್ಮ ನೀನು, ಮಹಾ ಗುರು ದತ್ತಾತ್ರೇಯ, ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಪ್ಪ. ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೇ ವಿದೇಹ ದೇಹ ರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಅವಧೂತ ಸದಾನಂದ ಪರಬ್ರಹ್ಮ ಸ್ವರೂಪಿಣೇ ವಿದೇಹ ದೇಹ ರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಹೇ ಅವಧೂತ, ಆನಂದ ರೂಪಿಯಾಗಿದ್ದೀಯ ನೀನು, ಪರಬ್ರಹ್ಮ ನೀನು, ಶರೀರನೂ ಇದೆ, ಶರೀರ ರಹಿತನೂ ಆಗಿದ್ಯಾ, ಆ ಮಾಯಾರೂಪಿ ನೀನು ದತ್ತದೇವ, ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಪ್ಪ.
ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಸದಾಧಾರ ದತ್ತಾತ್ರೇಯ ನಮೋಸ್ತುತೇ. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಸದಾಧಾರ ದತ್ತಾತ್ರೇಯ ನಮೋಸ್ತುತೇ. ಸತ್ಯರೂಪ ನೀನು, ಸತ್ಯರೂಪಿ ನೀನು, ಧರ್ಮರೂಪಿ ನೀನು, ಸತ್ಯಕ್ಕೆ ಆಶ್ರಯವನ್ನು ಕೊಡುವವನು ನೀನು, ಸರ್ವರಿಗೂ ಆಧಾರವಾಗಿರುವಂತಹ ನೀನು, ನಿನಗೆ ನಾನು ವಂದನೆಗಳನ್ನ ಅರ್ಪಿಸ್ತೀನಿ ತಂದೆ. ಶೂಲಹಸ್ತ ಗದಾಪಾಣಿ ವನಮಾಲಾ ಸುಕಂಧರ ಯಜ್ಞಸೂತ್ರ ಪರಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೇ. ಶೂಲಹಸ್ತ ಗದಾಪಾಣಿ ವನಮಾಲಾ ಸುಕಂಧರ ಯಜ್ಞಸೂತ್ರ ಪರಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೇ. ಭಕ್ತವತ್ಸಲ, ನೀನು ಶೂಲ ಅಭಯ ಗದೆಗಳನ್ನ ತೋರಿಸಿ ತುಳಸಿ ಮಾಲೆಯನ್ನು ಕಂಠದಲ್ಲಿ ಧರಿಸಿದ್ಯಾ, ಯಜ್ಞೋಪವೀತವನ್ನು ಧರಿಸಿದ್ಯಾ. ದತ್ತಾದೇವ, ನಿನಗೆ ನಾನು ನಮನಗಳನ್ನ ಅರ್ಪಿಸ್ತಾ ಇದ್ದೀನಿ. ನೀನು ಎಲ್ಲ ರೂಪದಲ್ಲೂ ಇದೆಯಾ, ನಿನ್ನ ಕೈಗಳಲ್ಲಿ ಶ ಅಭಯವನ್ನು ತೋರಿಸ್ತಾ ಇದೆಯಾ, ಶೂಲಗಳನ್ನು ಇಟ್ಕೊಂಡಿದ್ಯಾ, ಗದೆಗಳನ್ನು ತೋರಿಸ್ತಾ ಇದೆಯಾ, ಹಾಗೆ ತುಳಸಿ ಮಾಲೆಯನ್ನು ಧರಿಸಿದ್ಯಾ, ಯಜ್ಞೋಪವೀತವನ್ನ ಧರಿಸ್ಕೊಂಡಿದ್ಯಾ. ಭಗವಂತ ದತ್ತದೇವ, ನಿನಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೀನಪ್ಪ ತಂದೆ. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಯ ಚ ತ್ರೈಮೂರ್ತಿ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಯ ಚ ತ್ರೈಮೂರ್ತಿ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಭಗವಂತ ಪರಮಾತ್ಮ, ನೀನು ಸರ್ವರೂಪಿ, ನೀನು ಎಲ್ಲ ಕಡೆ ಇದೆಯಾ, ನೀನು ಇಲ್ದಲೇ ಇರೋ ಜಾಗವೇ ಇಲ್ಲ. ಪರಮಾತ್ಮ ನೀನು, ನೀನು ತ್ರಿಮೂರ್ತಿಗಳ ಏಕರೂಪಿ ನೀನು. ನಿನಗೆ ನಾನು ನಮಸ್ಕಾರಗಳನ್ನ ಮಾಡ್ತಾ ಇದ್ದೀನಿ ತಂದೆ. ದತ್ತ ವಿತ್ಯಾಡ್ಯ ಲಕ್ಷ್ಮೀ ದತ್ತ ಸ್ವಾತ್ಮ ಸ್ವರೂಪಿಣೇ ಗುಣ ನಿರ್ಗುಣ ರೂಪಾಯ ದತ್ತಾತ್ರೇಯ ನಮೋಸ್ತುತೇ. ದತ್ತವಿತ್ತಾಢ್ಯ ಲಕ್ಷ್ಮೀ ದತ್ತ ಸ್ವಾತ್ಮ ಸ್ವರೂಪಿಣಿ ಗುಣ ನಿರ್ಗುಣ ರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಲಕ್ಷ್ಮೀಪತಿ ತಂದೆ, ಸುಗುಣ ರೂಪಿನಲ್ಲೂ ಇದೆಯಾ, ನಿರ್ಗುಣ ರೂಪಿನಲ್ಲೂ ಇದೆಯಾ, ನಿನಗೆ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಕಣಪ್ಪ ತಂದೆ. ಜಗವನ್ ಭಗವಂತ ತಂದೆ, ಲಕ್ಷ್ಮೀಪತಿಯೂ ನೀನೇ, ಹಾಗೆ ಪಾರ್ವತಿ ಪತಿಯೂ ನೀನೇ. ನೀನು ಆ ರೂಪದಲ್ಲೂ ಇದೆಯಾ, ಈ ರೂಪದಲ್ಲೂ ಇದೆಯಾ, ಹಾಗೆ ಸರಸ್ವತಿಯ ಪತಿ ಬ್ರಹ್ಮರೂಪಿಯಾಗಿಯೂ ನೀನಿದ್ಯಾ. ನಿನಗೆ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ತಂದೆ ಅಂತ ಇದರ ಅರ್ಥ.
ಶತ್ರುನಾಶಕರಂ sthothram ಜ್ಞಾನ ವಿಜ್ಞಾನದಾಯಕಂ ಸರ್ವ ಪಾಪಾಶಮಂ ಯಾಂತಿ ದತ್ತಾತ್ರೇಯ ನಮೋಸ್ತುತೇ. ಶತ್ರುನಾಶಕರಂ sthothram ಜ್ಞಾನ ವಿಜ್ಞಾನದಾಯಕಂ ಸರ್ವ ಪಾಪಾಶಮಂ ಯಾಂತಿ ದತ್ತಾತ್ರೇಯ ನಮೋಸ್ತುತೇ. ಶತ್ರುಗಳನ್ನ ನಾಶಪಡಿಸಿ ಸುಜ್ಞಾನವನ್ನು ನೀಡಿ ಸಕಲ ಪಾಪಗಳನ್ನು ಪರಿಹರಿಸುವಂತಹ ಈ ಸ್ತೋತ್ರವನ್ನ ನೀನು ನೀಡಿ ಸಕಲ ಪಾಪಗಳನ್ನು ಪರಿಹರಿಸುವಂತಹ ಈ ಸ್ತೋತ್ರವನ್ನು ಪಠಿಸಿದ್ರೆ ಸಕಲ ಅಭೀಷ್ಟಗಳು ದೊರೆಯುತ್ತೆ ಅಂತ ಇದರ ಅರ್ಥ. ಇದಂ sthothram ಮಹದ್ದಿವ್ಯಂ ದತ್ತ ಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚ ನಾರದೇನ ಪ್ರಕೀರ್ತಿತಂ. ಇದಂ sthothram ಮಹಾದಿವ್ಯಂ ದತ್ತ ಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚ ನಾರದೇನ ಪ್ರಕೀರ್ತಿತಂ. ನೋಡಿ, ನಾರದರಿಂದ ರಚಿತವಾದಂತಹ ಈ ದತ್ತಾತ್ರೇಯ ಸ್ವಾಮಿಯ ಈ ಸ್ತೋತ್ರವನ್ನು ಪಠಿಸಿದ್ರೆ ಸಕಲ ಅಭೀಷ್ಟಗಳು ದೊರೆಯುತ್ತೆ, ಆ ದತ್ತದೇವನ ದರ್ಶನವಾಗುತ್ತೆ. ಈ ಸ್ತೋತ್ರ ದತ್ತಾತ್ರೇಯ ಸ್ವಾಮಿಯ ದಯೆಯಿಂದಲೇ ನಾರದರಿಂದ ರಚಿತವಾಯಿತು. ಯಾವುದೇ ಒಂದು ಕೆಲಸ ಆಗ್ಬೇಕಾದ್ರೂ ಆಗ ಭಗವಂತನ ಒಂದು ಕರುಣೆ, ಕೃಪೆ, ಕೃಪಾ ಕಟಾಕ್ಷ ಇಲ್ ಇದ್ರೆ ಮಾತ್ರ ಸಾಧ್ಯ ಭಗ ಬಂಧುಗಳೇ. ಅವನ ಕೃಪಾ ಕಟಾಕ್ಷ ಇಲ್ಲ ಅಂದ್ರೆ ಅಲ್ಲಿ ನೆಲದ ಮೇಲೆ ಇರುವಂಥ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡೋದಿಲ್ಲ. ಆ ತರಹ ಅವನ ಒಂದು ಸ್ವರೂಪ ಇದ್ರೆ, ಅವನ ಒಂದು ಪ್ರೇರಣೆ ಇದ್ರೆ ಮಾತ್ರನೇ ಕೆಲಸಗಳು ಮಾಡೋದು. ಈ ವಿಡಿಯೋ ನಾನು ಮಾಡಬೇಕು ಅಂದ್ರೂ ಇದಕ್ಕೆ ಆ ಭಗವಂತನ ಪ್ರೇರಣೆ, ಆ ಗುರುಗಳ, ದತ್ತಗುರುಗಳ ಪ್ರೇರಣೆ ಆಗಿರೋದ್ರಿಂದನೇ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇಷ್ಟು ದಿವಸದಲ್ಲಿ ನಾನು ಇದನ್ನ ಯಾವತ್ತಾದ್ರೂ ಮಾಡ್ಬೋದಾಗಿತ್ತು, ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಆ ಪ್ರೇರಣೆ ಆಗಿದೆ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಈ ಸ್ತೋತ್ರ ದತ್ತಾತ್ರೇಯ ಸ್ವಾಮಿಯ ದಯೆಯಿಂದ ನಾರದರಿಂದ ರಚಿತವಾಯಿತು. ಹಾಗೆ ಈ ಸ್ತೋತ್ರವನ್ನು ಪಠಿಸಿದ್ರೆ ಸಕಲ ಅಭೀಷ್ಟಗಳು ದೊರೆತು ದತ್ತದೇವನ ದರ್ಶನವನ್ನು ನಾವು ಮಾಡಬಹುದು ಅಂತ ಈ ಅರ್ಥ. ಈ ದತ್ತಾತ್ರೇಯ ಸ್ತೋತ್ರದ ತಾತ್ಪರ್ಯ ಇಲ್ಲಿಗೆ ಮುಗಿಯುತ್ತೆ. ಈ ತಾತ್ಪರ್ಯವನ್ನು ಅರ್ಥ ಮಾಡ್ಕೊಳ್ತಾ ನಾವು ಯಾವತ್ತೂ ಶ್ಲೋಕಗಳನ್ನ ಪಠಿಸ್ಬೇಕು. ಹಾಗೆ ಶ್ಲೋಕಗಳನ್ನ ಪಠಿಸ್ತಾ ಹೋದ್ರೆ ನಮಗೆ ಅದರ ಅರ್ಥ ಗೊತ್ತಿರಲ್ಲ. ಅರ್ಥ ಗೊತ್ತಾದಾಗ ನಾವು ಸಂಪೂರ್ಣವಾಗಿ ಅದರಲ್ಲಿ ಮುಳುಗಿ ನಾವು ಅರ್ಥವನ್ನು ಅನುಭವಿಸಿ, ಭಗವಂತ ಈ ಈ ಥರ ನಾನು ಮಾಡ್ತಾ ಇದ್ದೀನಪ್ಪ ಅಂತ ಹೇಳ್ಕೊಳ್ತಾ ನಾವು ಆ ಶ್ಲೋಕವನ್ನ ಪಠಿಸಬಹುದು. ಹಾಗಾಗಿ ಪ್ರತಿ ಯಾವುದೇ ಶ್ಲೋಕವನ್ನ, ಯಾವುದೇ ಸ್ತೋತ್ರವನ್ನು ಪಠಿಸ್ಬೇಕಾದ್ರೂ ಅದರ ಅರ್ಥ ತಾತ್ಪರ್ಯವನ್ನು ತಿಳ್ಕೊಂಡು ಪಠಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ, ಆ ಭಗವಾನ್ ದತ್ತಗುರುಗಳು ಎಲ್ಲರಿಗೂ ಸಕಲ ಸನ್ಮಂಗಳವನ್ನ ಉಂಟು ಮಾಡಲಿ. ಆ ದತ್ತದೇವರುಗಳ ದಯೆಯಿಂದ ನಿಮ್ಮೆಲ್ಲ ಸಂಕಷ್ಟಗಳು ಪರಿಹಾರವಾಗಿ ನಿಮ್ಮ ಮನೆ ನಂದನವನವಾಗಲಿ, ನಂದಗೋಕುಲವಾಗಲಿ, ಸಕಲ ಸೌಭಾಗ್ಯಗಳು ದೊರೆತು ಆ ದತ್ತಾತ್ರೇಯ ಸ್ವಾಮಿಯ ಪ್ರೀತಿಗೆ ಎಲ್ಲರೂ ಪಾತ್ರರಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಗುರುದೇವ ದತ್ತ.